ಬಂದ್ವಿ. ಯಾವ ತೊಗೊಂಡು ಬಂದು ವಿಧ ವಿಧದ ಬಣ್ಣದ ಕಲರಿನ ಹಾರ.
ಎರಡು ಹಾಕನ್ರವಣ ಬಸ್ ಗದ್ಲ ಇಲ್ಲ, ಆರಾಮ ಸುಮ್ಮನೆ ನೀಟು ಲಗ್ನ ಇಟ್ಟು ಹೋಗಿರಲ್ರ ಮನ್ಯಾಗ.
ಅಂದ್ರೆ ಏನಾರ ಮೊದಲೇ ಕಾರ್ಯ ಏನಾರ ಮಾಡ್ತಾರೆ ಮಾಡಿ.
Hi friends, welcome to our channel. ಎಲ್ಲರೂ ಹೆಂಗರ್ರಿ? ನಾನು ಆರಾಮದೀನಿ. ಬ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಭಾಳ ಇಟ್ಟೇವ್ರಿ ಇವತ್ತು ಅಮಾವಾಸ್ಯೆ. ಬೆಳಗ್ಗೆ ಬೆಳಗ್ಗೆನೆ ಕೆಲಸದು ನಾ ಗಾಡಿ ತೊಳಿಬೇಕಂತ ಹೊರಗೆ ಬಕೆಟ್ ನೀರು ತಯಾರು ಮಾಡೀನಿ. ಗಾಡಿ ತೊಳೆದು ಆ ಕಡೆ ದೇವಸ್ಥಾನಕ್ಕೆ ಬರ್ಬೇಕು. ಬೆಳಗ್ಗೆ ಬೆಳಗ್ಗೆ ಅಪರೂಪ ದಿನ ಬರ್ತಾರೆ ಕರೆಕ್ಟ್ ಟೈಮು. ದಿನ ಹೊರಗೆ ಹಾಕ್ತಿದ್ರಿ ಜೋಳ ಭಾಳ ಬರ ಇಡಬಾರ್ದು ಅಂತ ಹೇಳಿ. ತನು ಎಕ್ಸ್ಕ್ಯೂಸ್ ಮೀ, ಇವಾಗ ನೋಡ್ರಿ ನಾವು ಹೊರಗೆ ಬಂದೀನಿ, ಕದ ಹಾಕೊಂಡು. ಈ ಕಡೆ ಏನು ಮಾಡಾಕತ್ತೀರಿ? ಟ್ಯೂಸ್ಡೇ ಏನಂತ?
ಅಂದ್ ಟ್ಯೂಸ್ಡೇ ಸ್ಕೂಲ್ಗೆ ಪಡ್ಡ ಕಟ್ಬೇಕಂತ.
ಹೌದಾ? ನೀರು ಆರ್ಸದನ್ನ
ನಿಮಗಲ್ಲ ಸಾಕ ಸಾಕ ಪಡ್ ನೋಡಿ.
ಯಾರು ಯಾಕೆ ನಮಗಾದ್ರಾಗಲಿ. ಹಾಂ, ಪಡ್ಡು ಪಡ್ತಾರನ ಅದಾವ.
ಹ್ಞೂ
ಹ್ಞೂ, ಈ ಕಡೆ ಎದುರು.
ಅಕ್ಕಿ
ಹಾಂ, ಅಕ್ಕಿವ.
ನೀವೊಬ್ರು ಜಳಕ ಮಾಡ್ರಿ, ನಾ ಇನ್ನೊಂದು ಎರಡು ಮೂರು ಹಂಚು ಹಾಕಿ ನಾ ಜಳಕ ಮಾಡ್ತೀನಿ.
ಹ್ಞೂ, ಚಟ್ನಿ ಅವಾಗ ಜೋರದೇ ಇಲ್ಲ
ಚಟ್ನಿ ಆಗೈತೆ, ರೆಡಿ ಐತಿ. ಜೋರು ಅದೇನು ಮತ್ತೆ ಜೋರಿದ್ದಾಗ ಅಕ್ಕವು ಮನ್ಯಾಗ ಕೆಲಸ ಒಬ್ಬರ ಐತೆ ಮನ್ಯಾಗ.
ಅಲ್ಲ.
ಹ್ಞೂ ನಾನು ಸ್ವಲ್ಪ ನೀರು ಹಾಕಿದೆ, ಚೂರು ಸಾಲ್ಟ್ ಅನ್ನಿಸ್ತಾ ಅದ ನಂಗೆ.
ಹ್ಞೂ ಹ್ಞೂ ಸಕ್ಕರೆ ಹಾಕು ಕರೆಕ್ಟ್.
ಮೊಸರ್ದಾಗ ಉಪ್ಪು ಜಾಸ್ತಿ ಹಾಕೊಂಡಿದ್ದೆ, ಹಾಕಿನಿ ಸಕ್ಕರೆ ಹಾಕಿ ಸ್ವಲ್ಪ ನೀರು ಹಾಕೀನಿ, ಸರಿ ಹೋಗುತ್ತೆ.
ರೈಟ್.
ಹ್ಞೂ ನಿಂಗೆ ಹಾಕೊಡ್ತೀನಿ ತಾನು, ತಿನ್ ಪಟ್ಟನ್.
ಮಂಜು ನೋಡ್ರಿ ಕರೆಕ್ಟ್ ಎಂಟೂವರೆ ಆಗೈತಿ. ಹೆಂಗೆ ಬರ್ತೈತಿ ಈಗ ನೋಡ್ರಿ, ಕರೆಕ್ಟ್ ಎಂಟೂವರೆ ಆಗೈತಿ. ಬನ್ನಿ ದೇವಸ್ಥಾನಕ್ಕೆ. ಯಾಕಂದ್ರೆ ಅಮಾಸಿ ಅಮಾಸಿ ಪ್ರತಿ ಅಮಾಸಿ ಸ ಅಮಾಸಿ ಒಮ್ಮೆ ನಮಗೆ ದೇವಸ್ಥಾನಕ್ಕೆ ಬರೋ ಸಮಾಧಾನ ಆಗೋದಿಲ್ಲ ರೀ. ಏನೋ ಒಂಥರ ಶಾಂತಿ ನೆಮ್ಮದಿ ಮಿಸ್ ಆತಂದ್ರೆ ಏನೇನೋ ಅನ್ಸುತ್ತೆ, ಒಂಥರ ಮನ್ಸಿಗೆ ಹಾಳಾಳ ಅನ್ಸುತ್ತೆ. ಹಾಗಾಗಿ ಈಗ ಅವರಿಬ್ಬರು ತನುಮನ ನಾಶ ಮಾಡತ್ತಿದ್ರು, ಅವ್ರನ್ನ ಬಿಟ್ಟು ಬಂದೆ. ಮತ್ತು ಶಿಲ್ಪ ಬರ್ಬೇಕಂದ್ರೆ ಲೇಟ್ ಆಗುತ್ತೆ ರೆಡಿಯಾಗಿ. ಟೈಮ್ ಬೇರೆ ಇಲ್ಲ, ಒಂಬತ್ತು ಗಂಟೆಗೆ ಹೋಗ್ಬೇಕು ನಾವು. ಆಲ್ರೆಡಿ ಎಂಟೂವರೆ ಆಗೈತಿ. ಮನೆ ಹತ್ತಿರಲ್ಲ, ಐದು ನಿಮಿಷ ಹೋಗ್ಬೋದಂತ ಬಂದೀನಿ. ಮತ್ತು ಬೆಳ್ಳಿ ತೇರು ಐತ್ರಿ. ಮಧ್ಯಾಹ್ನ ಒಂದುವರೆಗೆ ಬೆಳ್ಳಿ ತೇರು ಎಳಿತೈತಿ. ತೇರು ಎಳಿತಾರೆ ಇಲ್ಲಿ ಮುಚ್ಕೊಂಡು ವೀರಭದ್ರೇಶ್ವರ ದೇವಸ್ಥಾನದೊಳಗೆ. ಬೆಳ್ಳಿ ತೇರು ಎಳೆದ್ಮೇಲೆ ಮಧ್ಯಾಹ್ನ ಪ್ರಸಾದ ಸ್ಟಾರ್ಟ್ ಆಗತ್ತೆ ರೀ. ಅಮಾವಾಸ್ಯೆ ಅಮಾವಾಸ್ಯೆ ನಾವು ಬರ್ತಿರ್ತೀವಿ ಬಿಡುವಿದ್ದಾಗ, ಒಂದೊಂದು ಸಲ ಬರೋಂಗಿಲ್ಲ. ಈಗ ಪ್ರದಕ್ಷಿಣೆ ಹಾಕಿ ದರ್ಶನ ಮಾಡ್ಕೊಂಡು ಬೇಗ ಮನೆಗೆ ಹೋಗ್ಬೇಕು. ಒಂಬತ್ತು ಗಂಟೆಗೆ ಮತ್ತೆ ಮನೆ ಬಿಡಬೇಕು. ಒಂಬತ್ತುವರೆಗೆ ಟ್ರೈನ್ ಅದ ರೀ. ನೋಡ್ಬೇಕು ಏನಾಗುತ್ತಂತ. ಬೆಳಗ್ಗೆ ಬೇಗ ಬಂದ್ರೆ ಗದ್ದಲ ಇರಂಗಿಲ್ಲ ರೀ. ಈಗ ಹತ್ತು ಹನ್ನೊಂದಕ್ಕೆ ಫುಲ್ಲು ರಶ್ ಇರುತ್ತೆ ರೀ. ಈಗ ಇಲ್ಲೊಬ್ಬರು ನಾಲ್ಕರನ್ನ ತೋರಿಸ್ತೀನಿ ನಿಮಗೆ, ಎಷ್ಟು ಭಕ್ತಿಯಿಂದ ಪ್ರದಕ್ಷಿಣೆ ಹಾಕಾಕತ್ತಾರ ಅಂತೇಳಿ. ಖುಷಿ ಆಗುತ್ತೆ ನಿಷ್ಕಲ್ಮಶವಾದ ಭಕ್ತಿಯಿಂದ. ಮಂಜು ಭಾಳ ಭಾಳ ಮಂಜು ಭಾಳ ಐತ್ರಿ. ಒಂಬತ್ತು ಗಂಟೆ ಆದ್ರೆ ತಂಡಿಲ್ಲ, ಒಂಥರ ವಿಚಿತ್ರ ಇಬ್ಬನಿ ಥರ ಮಬ್ ಮಂಜು ಬಿದ್ದೈತಿ.
ಅಲಂಕಾರ ಮಾಡೋಕೆ ಚಂದ ಪಾಪ ಒಂದೊಂದು ಐತೆ ನೋಡು ದೇವ್ರಿಗೆ.
ನಾನು ನಾನು
ಈಗ ಹೂ ತೊಗೊಂಬಂದಲ್ರಿ ನಾನು. ಅದಕ್ಕೆ ನಮ್ಮ ಮನೆ ಮತ್ತೊಂದು ಸಲ ಅಲಂಕಾರ ಮಾಡತ್ತಾರ. ನಾ ಮಂಗಳಾರತಿ ಮಾಡಿದೆ ಈಗ ಬಂದು. ಬಾಯ್ ತನು ತನ್ಮಯ್.
ಹ್ಮ್
ಬಟ್ಟೆ ನಿನ್ನ ಮಧ್ಯಾಹ್ನ ಸಂಜೆ ಒಳಗೆ ಹಾಕಿವ್ರಿ. ನಾವು ಮಧ್ಯಾಹ್ನ ಎರಡು ಗಂಟೆಗೆ ಅಷ್ಟೊಂದು ಬಿಸಿಲಿರಂಗಿಲ್ಲ, ಒಣಗಿಲ್ಲ. ಮತ್ತು ಧೂಳು ಹಾಕವು. ಎಷ್ಟೊತ್ತ ನಮ್ಮ ತನ್ನ ತೊಗೊಂಡು ನೀವು ತಗೊಂಡು ತೆಗೆದ್ರಿ ನನ್ನ ಬಟ್ಟೆ? ಒಂದು ಅರ್ಧ ತೆಗೆದ್ರಿ, ಒಂದು ಅರ್ಧ ನಾವು ತೆಗೆದ್ರಿ.
ಹ್ಮ್
ಒಬ್ಬಟ್ಟಿಗಾರ ಬಾಯ್ ಇಲ್ಲೇ ಹಾಕೋಣ. ಗಾಡಿ ಮೇಲೆ ಇವತ್ತು ತೆಗೆದು ಚಂದ ಕಾಣಿಸಂಗಿಲ್ಲ.
ನೀನು ಬರ್ತೀನ?
ಹೌದು, ಇಲ್ಲ ನಾ ಇಲ್ಲೇ ಇರಲೇನ ಮತ್ತೆ? ಇವ್ ನೋಡ್ರಿ, ನಾನು ಬರ್ತೀನಿ ಅಂತ. ಹೌದಾ ಮಗನ? ಈಗ ನಾಷ್ಟ ಮಾಡಬೇಕು ಮತ್ತನು.
ಬಡನ್ ಹಾಚಿ ಮೂಟ
ತಿನ್ನೋದು ಬೇಡ ಹೋಗಿ. ಈಗ ಅವರಿಬ್ಬರು ತಿಂದಾರೆ, ನಾವು ಅಲ್ಲೇ ಟ್ರೈನಾಗ ತಿಂತೀವಿ. ಏನು ಟೈಮ್ ಭಾಳ ಆಯ್ತು, ಪೌಣೆ ಒಂಬತ್ತು ಹತ್ತು. ಇನ್ನು ನಾವು ಗಾಡಿ ಮೇಲೆ ಹೋಗೋದಿಲ್ಲ, ಆಟೋ ತೊಗೊಂಡು ಹೋಗ್ಬೇಕು. ಆಟೋ ಬೇರೆ ಸಿಗಂಗಿಲ್ಲ. ಗಂಧ ಹಚ್ಕೋತಾನು, ಗಂಧ ಹಚ್ಕೊಂಡಿಲ್ಲಲ್ಲ. ಟ್ರೈನ್ ತಪ್ಪಿದ್ರೆ ಚಿಂತೆಲ್ಲ, ಲಾಗ್ ಮಾಡೋದು ಬಿಡಂಗಿಲ್ಲ.
ಹಂಗೇನಿಲ್ರಿ, ಕರೆಕ್ಟ್ ಟೈಮ್ಗೆ ಆತೆಲ್ಲ.
ಹಾಂ,
ಮತ್ತೆಲ್ಲ ನಾವು ಪಡ್ಡು ಮಾಡಿ ಅವು ಇಷ್ಟು ಎಲ್ಲರೂ ನಾಷ್ಟ ಮಾಡಿ ತಿಕ್ಕಿ ತೊಳೆದು ದಬ್ಬ ಹಾಕಿ ಹೋಗ್ಬೇಕಲ್ರಿ. ನಾನು ಆ ಸರಳ ಹೋಗೋಕ್ಕಾಗಲ್ಲ.
ಆ್ಯಕ್ಚುಲಿ ನಮ್ಮದು ಹೋಗೋದು ಇದ್ರಕ್ಕಿಲ್ರಿ, ಅದು ಫಿಕ್ಸ್ ಇದಿಲ್ಲ. ಹೋಗ್ಲೇ ಬೇಡ ಹೋಗ್ಲೇ ಬೇಡ, ಸಡನ್ ಸಡನ್ ಆಯ್ತು.
ಎಲ್ಲ ಸಡನ್ ಸಡನ್ ಆತು.
ಮೂರು ನಾಲ್ಕು ದಿವಸ ಒಂದು ವಾರ ಮುಂಚೆ ಮಾಡುವಂಥ ಪ್ಲಾನ್ಗಳು ಒಂದೇ ಒಂದು ದಿವಸದೊಳಗೆ. ಅದು ನೀನು ಪೂರ್ತಿ ಅಂಗಡಿ ಸ್ಟಾರ್ಟ್ ಮಾಡಿ ನಾನು ನಿನ್ನೆ ಅದ್ರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆ ಎದ್ದು ಹೋಗೋದಂದ್ರೆ ಮತ್ತೆ ಗಡ್ಬಡ ಆಗತೈತಿ.
ಹ್ಞೂ
ಯಾವಾಗಲೂ ನಮ್ಮ ಹಣೆ ಬರ ಇಷ್ಟ ಬಂತು, ತುರ್ತು ತುರ್ತು ತುರ್ತು.
ಪಾಪ ನನಗೂ ಹಚ್
ನಾವು ಅಂದ್ಕೊಳ್ಳೋದು ಆಗಲ್ರಿ, ಅನ್ಕೊಳ್ದಿರೋದು ಆಗೋದೆಲ್ಲ ಹಂಗೆ ಹಂಗಾಗೈತಿ. ಬಂಗ ಬಂಗಾರದ ಕಿವಿಯನ್ನು ಇಟ್ಕೊಳಕ್ಕೆ ಟೈಮ್ ಇಲ್ಲ.
ಅದು ಕರಿಮಣಿ ಮೇಲೆ ಬರತ್ತಿಲ್ರಿ ಮತ್ತೆ ಬೈಜ. ಅದಕ್ಕೆ ಮುಂದೆ ಐದು ನಿಮಿಷ ಬಾ.
ಬೈದಿನ ತಗೊಂಡಿನಿ
ಕುಂಕುಮ ಹಚ್ಚು
ಗಂಧ ಹಚ್ಕೊರಪ್ಪ ಜಿ, ಸಣ್ಣರಲ್ಲ ದಿನ ಹಚ್ಕೋತೀರಿ ನೀವು.
ಬಾ ಆಯ್ತು.
ಹಚ್ಚ ಬೇಡ ಬಿಡ ಅದು.
ಪಾಪ.
ಓಪ ಸೂಪರ್ ನೋಡ, ತನ್ಮೆ ಹೆಂಗೆ ಹಚ್ಕೊಂಡ ನೋಡ್ರಿ.
ನಾ ತಿಲ್ಕ ಹಚ್ಕೊಂಡ ಸಣ್ಣದು
ಹ್ಞೂ ಸರಿ.
ರೆಡ್ ಅದ್ರ ಮೇಲೆ ಸ್ವಲ್ಪ ಕುಂಕುಮನ ಹಚ್ಚ.
ಹ್ಞೂ
ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ರಿ. ಇವ್ರು ಮೇಡಮ್ ಅವ್ರದ್ದು ಅದು ಪಡ್ ಮಾಡಿ ಜಳಕ ಮಾಡೋಕೆ ಇಷ್ಟೊತ್ತಾತು. ಮತ್ತು ಮೇಕಪ್ ಏನು ಜಾಸ್ತಿ ಇರೋದಿಲ್ಲ ರೀ ಇದು.
ಬರೋ ಲಿಪ್ಸ್ಟಿಕ್ ಒಂದು ಹಚ್ಕೊಂಡನು.
ಹಾಂ, ಬರೀ ಲಿಪ್ಟಿಕ್ ಒಂದು ಹಚ್ಬಾರ್ದು.
ಅತಿ ಚಂದ
ಅದು ಫ್ರೀ ಬಂದೈತೆ ಅಂತೇಳಿ.
ಹ್ಞೂ ಓಪ.
ಪಪ್ಪ, ಅತಿ ಚಂದ ಬೇಡ ನಿನ್ನ ಮಮ್ಮಿ.
ಹಾಂ, ನನ್ನ ಮಮ್ಮಿ ಏನೋ, ನನ್ನ ಮಮ್ಮಿಗೆ ಅಕ್ಕಿ ಕೆನಾಗಿಲ್ಲ. ಅವ್ರಿಬ್ರು ಅನ್ಬೇಕನ. ಕೃಷ್ಣನ ಭಕ್ತ ತಯಾರಾತ ನೋಡ್ರಿ ತಡಿ.
ಸರಿ. ಹ್ಞೂ
ಕೃಷ್ಣನ್ ಭಟ್ಟ.
ಅಷ್ಟಾಗ ಮೇಲೆ
ಹ್ಞೂ ಕೃಷ್ಣಾಯ ವಾಸುದೇವಾಯ
ಹ್ಞೂ
ಹರಹೇ ಪರಮಾತ್ಮನೆ ಪ್ರಣತ ಮುಂದೆ ಪ್ರಣಕೇಶ ನಾಶಾಯ ಗೋವಿಂದಾಯ ಹರೇ ಕೃಷ್ಣ.
ಕ್ಲೇಶನಾಶಾಯ ಗೋವಿಂದ ನಮೋ ನಮಃ.
ನೋಡ್ರಿ, ಈಗ ನಾವು ಮನೆ ಮುಂದೆ ಆಟೋ ಕರೆಸಿ ಹೊಂಟಿವಿ, ಯಾಕಂದ್ರೆ ಟೈಮ್ is over. ಕಾಣಿಸಾವಲ್ಲ
ಹ್ಮ್ ಈಗ ಹಾ
ಬಂದ್ವಿ. ಸ್ವಂತ ಆಟೋ ಮಾಡ್ಕೊಂಡ್ಬಂದು ಜಲ್ದಿ ಹತ್ತು ನಿಮಿಷ ಬಂದ್ವಿ, ಇಲ್ಲಾಂದ್ರೆ ಅರ್ಧ ತಾಸು ಹಾಕಿತ್ತು. ಹಾಂ, ಹದಿನೈದು ನಿಮಿಷ ಬಂದ್ವಿ ನಾವು ಕರೆಕ್ಟ್.
ಅಲ್ಲ, ಅರ್ಧ ತಾಸ.
ಈಗ ನೋಡ್ರಿ, ನಾವು ಬಂದೀವಿ ಸ್ಟೇಷನ್ಗೆ. ಟ್ರೈನ್ ಇನ್ನೂ ಬಂದಿಲ್ಲ. ಆ ಕಡೆಯಿಂದ ಈ ಕಡೆ ಥರ್ಡ್ ಪ್ಲಾಟ್ಫಾರ್ಮ್ ಬಂದು ನಿಂತೀವಿ. ಸೆಕೆಂಡಿಗೆ ಬರ್ತೇನೆ ರೀ. ಒಟ್ಟಿನಲ್ಲಿ ನಡು ಬಂದು ನಿಂತೀವಿ. ಯಾವ ಕಡೆ ಬರ್ತಾ ಆ ಕಡೆ ಹತ್ಕೊಂಡು ಹೋಗೋದು. ಗದ್ಲಿ ಇಲ್ಲ ನೋಡ್ರಿ, ಗದ್ಲಿ ಇಲ್ಲ ನೋಡ್ರಿ.
ಐತ್ರಿ.
ಇನ್ನು ಆಗುತ್ತೆ, ಇನ್ನು ನೋಡಲ್ಲ, ಇನ್ನು ಬರಾಕತ್ತಾರ. ನಾವು ಬಂದಾಗ ಇಷ್ಟು ಇರಲಿಲ್ಲ.
ನಾ ಫಸ್ಟ್ ಟೈಮ್ ಇಷ್ಟು ಜಲ್ದಿ ಬಂದಿದ್ದೆ.
ಹಾಂ, ಖರೇನ. ಎಲ್ಲ ಟ್ರೈನ್ ಬಂದು ಇನ್ನೇನು ಹೋಗುವಾಗ ಬಂದು ಹತ್ತದ ಜಾಸ್ತಿ ನಾವು.
ಎಕ್ಸ್ಪ್ರೆಸ್ ಆಟೋಗೆ ಬಂದು ಆರ್ಡಿನರಿ ಟ್ರೈನ್.
ಹಾಂ, ಎಕ್ಸ್ಪ್ರೆಸ್ ಆಟೋ ಬಾಡಿಗೆ ಮಾಡ್ಕೊಂಡು ಆಟೋಕ್ಕೆ ಬಂದೀವಿ ರೀ. ಅಂದೆಲ್ಲ ಬೇಗ ಬಂದೀವಿ ನಾವು. ಇಲ್ಲ, ಕರೆಕ್ಟ್ ಅಲ್ಲಿ ಬಂದಿರ್ತೀವಿ, ಟ್ರೈನ್ ಅಲ್ಲಿ ಬಿಡ್ತಿರ್ತೈತೆ ರೀ. ಅವಾಗ ಓಡ ಹತ್ತದ ಜಾಸ್ತಿ ನಾವು. ಭಾಳ ಅವಸರ ಮಂದಿ.
ಇಲ್ಲ ಇಲ್ಲ, ಯಾವ ಹೊಂಟ್ರಿ ಶಿಲ್ಪ? ಲೇ ಹೋದ್ರ ಅವ್ನ್ಗ.
ಅಲ್ಲಿ ಹೋದ್ಮೇಲೆ ಹೇಳ್ತೀವಿ.
ಹೌದಾ? ತಮ್ಮನೇಲಿ ನೋಡ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಾಗಿರ್ತೈತಿ.
ಮೇಲೆ ನೋಡಿರ್ತಾರ.
ಹ್ಞೂ, ಯಾಕೆ ಗಂಟ್ಲು ಹೋತಾನೆ ಹೋದ್ರ ಮನ್ಯಾಗ ಒದರ್ತಿರ್ತಿಯಲ್ಲ ಏನು?
ನೋಡಿರ್ತೀರಿ, ಗೊತ್ತೈತಿ. ಊರಿಗೆ ಹೊಂಟೀವ್ರಿ, ಆದ್ರ ಬೇರೆ ಕಾರ್ಯಕ್ರಮದ ಮೇಲೆ.
ಸೋಷಿಯಲ್ ಮೀಡಿಯಾದಾಗ ನೀ ಎಲ್ಲಿ ಬೇಕು ಎಲ್ಲಿ ಮೈಕ್ ಕೊಟ್ಟು ಎಲ್ಲಿ ಕ್ಯಾಮ್ರಾ ಆನ್ ಮಾಡಿದ್ರು ಬಡ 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 ಒದರ್ತಿರ್ಬೇಕು. ಮನ್ಯಾಗ ಅಷ್ಟೇ ಗೋಡೆ ಮುಂದೆ ಒದರ್ದಂಗೆಲ್ಲ. ಈ ಹೆಣ್ಮಗಳು ಐತಲ್ರಿ, ಮನ್ಯಾಗ ಒಂದ ಫೋನ್ ಜೊತೆ ವಟ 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 ಮಾತಾಡ್ತಿರ್ತಾಳ. ಹೊರಗೆ ಬಂದಾಗ ಒಂದು ನಿಮಿಷ ಫೋನ್ ತೆಗೆದ್ರೆ
ಹಂಗೇನಿಲ್ರಿ, ಮಾತಾಡ್ತೀನಿ.
ಹಾಂ
ನನಗೆ ಹಿಂಗತೆ ಹಿಂಗೆ ಶಕ್ತಿ ತುಂಬ ಇರ್ಬೇಕು.
ಹಾಂ ಹಾಂ ಹಾಂ
ಶಕ್ತಿ ತುಂಬ ಇದ್ರೆ ಚಲೋ ಆಗತ್ತೆ ಇದು ಗಾಡಿ.
ಹ್ಞೂ ಹ್ಞೂ
ಅವಾಗ ಅವಾಗ ನೆನ್ಪು ಮಾಡ್ತಿರ್ಬೇಕು, ಇದು ಮಾಡ್ತೀನಿ, ಇದು ವಿಡಿಯೋ ಮಾಡ್ತೀನಿ, ವ್ಲಾಗ್ ಮಾಡ್ತೀನಿ, ನೆನ್ಪು ಮಾಡಾಕತ್ತೆ.
ಹಾಂ
ಇಲ್ಲಾಂದ್ರೆ ಎಲ್ಲ ಮುಚ್ಚಿಟ್ಟು ಗಪ್ ಚುಪ್ ಎಲ್ಲರೂ ಹೆಂಗಿರ್ತಾರೆ ಹಂಗೆ ಇದ್ಬಿಡ್ತೀನಿ ಎಲ್ಲ ಕಡೆ.
ಹ್ಞೂ ಈ ವಿಡಿಯೋ ನೋಡ್ರಿ, ಅರ್ಧ ವಯಸ್ಸು ಕಳೈತಿ, ಆದ್ರೆ ಇನ್ನೂ ಸಣ್ಣ ಹುಡುಗಿ ಹೆಂಗೆ ಕಾಣಿಸತೈತಿ.
ಅಲ್ಲಿ
ಕಾಲೇಜ್ ಬ್ಯಾಗ್ ಹಾಕಿದ್ರೆ ಕಾಲೇಜಿಗೆ ಹೋಗಿ ಹುಡುಗಿ ಆಕೈತಿ.
ಅಲ್ಲಿ ಕಾಫಿ ಕುಡ್ಕೊಂಡ್ ಬಂದ್ವಿ ನಾವು. ಇಲ್ಲಿ ಮನ್ಯಾಗ ಟೀ ಮಾಡೋಣ ಅಂತ ಜಗಳ.
ಬಂದ ತಕ್ಷಣ ಚಹಾ ಕಾಫಿ ಆಯ್ತು ನೋಡ್ರಿ ಇಲ್ಲಿ.
ಎಕ್ಸಿಲೇಟರ್ ಬರೋಣ ಅಂತ ಪಾಪ ಅವ್ರು ವೇಸ್ಟ್ ಅಂತ ಇಲ್ಲೇ
ಪಾಪ ಅನ್ನೋ ನಾವು ಕರ ಬಂದಾರ ಅವ್ರ ಮಕ್ಕಳು.
ನಡುವ ಹತ್ಕೊಂಡು ಜಿಗಿಸಿ ಜಂಪ್ ಮಾಡಿ ಕರ್ಕೊಂಬಂದಾರ.
ಎಕ್ಸಿಟ್ರಲ್ಲಿ ಹತ್ಬೋದು, ಇಳ್ಯಾಕ ಸ್ಟೆಪ್ ಅದ ಅವ್ರಿಗೆ ಕಷ್ಟ ತುಸದವನ. ಹಂಗೆ ಈ ಕಡೆ ಇತ್ತಂದ್ರೆ ಹಚ್ಬೋದಿತ್ತು.
ಈ ಕಡೆ
ಏನೋಪ್ಪ,
ಎರಡೇ ಕಡೆ
ಈ ಕಡೆ ಮಾಡಕ್ಕೆ ರೊಕ್ಕ ಸಾತಿಲ್ಲ ನಾ ಅವ್ರಿಗೆ, ರೊಕ್ಕ ಕಡಿಮೆ ಬಿದ್ದಿರ್ಬೇಕು.
ಲಕ್ಕೊಂಡ ನಿಧಿ ತಂದ್ರೆ ಮಾಡೋದು, ಲಕ್ಕೊಂಡ ನಿಧಿ ತಂದ್ರೆ.
ಹಾಂ, ಲಕ್ಕುನೇನಿದಿ ಯಾರ ಪಾಲಾಗೈತೆ ಯಾರಿಗೆ ಗೊತ್ತಿಲ್ಲ ಅಂತ.
ಎದಕ್ಕಿಲ್ಲ ಆಕ್ಸಿಲೇಟರ್ ಇಲ್ಲಿ ಜಾಸ್ತಿ ಜಾಗ ಇರೋದು.
ಜಾಗ ಕಡೆ ಇರ್ಕಂದ ಆ ಕಡೆ ಲಿಫ್ಟ್ ಮಾಡತ್ತಾರ ರೆಡಿ. ಇನ್ನ ಚಲೋ ಲಿಫ್ಟ್ ಐತಿ ಈ ಕಡೆ. ಒಂದು ಸೈಡ್ ಲಿಫ್ಟ್, ಒಂದು ಸೈಡ್ ಎಕ್ಸಲೇಟರ್ ಇರ್ತೈತಿ. ಅರ್ಥ ಆಯ್ತಾ? ಹ್ಞೂ
ನೀವು ನೋಡ್ರಿ ನೋಡಿಲ್ಲ ಟೈಮ್
ಹತ್ತುವರೆ ಆಯ್ತು.
ನಾವು ಹತ್ತಿ ಅರ್ಧ ಗಂಟೆ ಆತ.
ಹ್ಞೂ ಕರೆಕ್ಟ್ ಹತ್ತಕ್ಕೆ ಬಂದೈತೆ ಟ್ರೈನ್.
ನಾವು ಟ್ರೈನ್ ಹತ್ತಿ ಅರ್ಧ ಗಂಟೆ ಆಯ್ತು. ಈಗ
ಹ್ಞೂ ಇಲ್ಲೇ ನಾಷ್ಟ ಮಾಡಾಕತ್ತೇವೆ. ನಮಗೆ ಯಾಕೆ ಒಂದು ಫುಲ್ ಸೀಟ್ ಸಿಕ್ಕಿತ್ತು ಆರಾಮಾಗಿ. ಇನ್ನೊಂದು ಅವರ್, ಇನ್ನೊಂದು ತಾಸು ಒಳಗೆ ಹೋಗ್ಬೇಕಂದ.
ಅಂತ ಬರೀ ಗದ್ಲಿಲ್ಲ, ಅಂತ ಬರೀ ಸೀಟೇ ಇಲ್ರಿ, ಮೀಡಿಯಂ ಐತ್ ಒಟ್ಟು.
ಹ್ಞೂ ಮೇಡಮ್ ಐತೆ, ಮೇಡಮ್ ಐತೆ ಮೇಡಮ್. ಯಾರು ಬೆಳಗಾವ್ನವ್ರಿ ಇದು? ಏನು
ಬಾದಾಮಿ.
ಬಾದಾಮಿ? ಹಾಂ
ಬಾದಾಮಿ function.
ನೋಡ್ರಿ, ಗದಗ ಸಮೀಪ ಬಂತು. ಎರಡು ಒಂದೂವರೆ ತಾಸಿಂದ ಎರಡು ತಾಸು ಆತ ನಮ್ದು ಟ್ರೈನ್ ಹಣೆ ಬರ. ಇದನ್ನ ಬ್ರಿಡ್ಜ್ ಕಟ್ಟ ಹತ್ತಾರೆ, ಬೆಟಗೇರಿ ಹತ್ತಾರ ನೋಡ್ರಿ. ಏನೋ ಪುನರ್ ನಿರ್ಮಾಣ ಮಾಡಾಕತ್ತಾರ. ಇಲ್ಲಿ ನಮ್ಮ ಮಕ್ಕಳು ಮಕ್ಕೊಂಡ್ರು. ಊರ್ ಸನಿಯಾಗ ಬಂದಾಗೆಲ್ಲ ನಿದ್ದೆ ಜೋರು ನಿದ್ದೆ.
ಗದಗ್ ಬಂತು ಈಗ ಮಕ್ಕೊಂಡ. ಏ
ನಿಜ ಸುಳ್ಳು ಅದು? ನಿಜ ಸುಳ್ಳ?
ನಿಜ
ಏ
ಅದು ನಿಜ ಮಕ್ಕೊಂಡೈತಿ.
ಮಕ್ಕೊಂಡ.
ಹ್ಮ್
ಹಾಂ
ಇಷ್ಟೊತ್ತ ಹಾರಾಡ್ಯಾರಿ, ಗದ್ಲ ಹಾಕ್ಯಾರ, ಜಗಳ ಮಾಡ್ಯಾರ.
ಹ್ಞೂ ಊರು ಸನಿಯಾಗ ಬಂದಾಗ ನಿದ್ದೆ ಜೋರು ಬರುತ್ತಾನೆ.
ಮಕ್ಕ ಬಿಟ್ಟು ಹೋಗೊಂಬರ್ರಿ
ಅಲ್ಲೇ ಬಿಟ್ಟು ಮಕ್ಕಳು ಬಿಡು. ಹ್ಞೂ
ಬಂತ್ರಿ ಗದಗ. ಅರ್ಧ ತಾಸು ಲೇಟ,
ಮೇಡಮ್ ಅವ್ರು ಎಡು ಎಡವೆ ಎಡಿಟ್ ಮಾಡತ್ತಾರ ಇಡಿವೆ.
ಅರ್ಧ ತಾಸು ಲೇಟ್ ಆತು ಅಲ್ಲ.
ಹ್ಞೂ ಹ್ಞೂ ಮತ್ತು
ಮತ್ತೇನಿಲ್ರಿ,
ಬಂತ್ರಿ ಗದಗ. ಈ ಕಡೆ ಒಂದು ಇದು ಜರ್ನಿ ಬೇರೆ, ಮತ್ತು ಆ ಕಡೆ ಬಸ್ಸಿಂದ ಈಗ ಅದು ಒಂದು ದೊಡ್ಡ ಸುದ್ದಿ. ಏನಾಯ್ತು, ಗದ್ದಲಿರುತ್ತೋ ಒಂದು ಸಿಗುತ್ತೋ ಸೀಟ್ ಇಲ್ಲೋ ನೋಡ್ಬೇಕು.
ಅಲ್ಲಿ ಬಸ್ ಗದ್ಲನ ಇರ್ತಾವ, ಆಲ್ಮೋಸ್ಟ್ ಗದ್ಲ ಇರ್ತಾವ.
ಜಾತ್ರೆ ಬೇರೆ ಇವೆಲ್ಲ. ಏ ಎತ್ತಲ್ಲ ಧೂಳಿ
ಬಂತು ನಿದ್ದೆ ಆತು ಒಂದ್ ಜಂಪ್.
ಎದುರು ಹರೇ ಕೃಷ್ಣ. ಬಂದ್ರಿ ಗದಗೊಳಗೆ ಮೂರನೇ ಪ್ಲಾಟ್ಫಾರ್ಮ್ ಇಳಿಸೈತಿ. ಈಗ ನಾವು ಹತ್ಬೇಕು, ಸ್ಟೆಪ್ ಹತ್ಬೇಕು. ಸ್ಟೆಪ್ ಹತ್ತದ ಹೆಂಗೈತೆ ಅಂದ್ರೆ ಗುಡ್ಡದ ಹೆಂಗೈತೆ ಹತ್ರ. ಇಲ್ಲೇನು ಇದು ಇಲ್ಲ, ಇಲ್ಲಿ ಲಿಫ್ಟ್ ಗಿಫ್ಟ್ ಏನಿಲ್ಲ.
ಇಲ್ಲಿ ಹಾದಿ ಬಾ ಬ್ಯಾಗ್.
ಈಗ ನೋಡ್ರಿ, ನಾವು ಸ್ಕ್ರೀನ್ ಶಾಟ್ ಫೋನಿಗೆ ಸ್ಕ್ರೀನ್ ಶಾಟ್ ಹಾಕಿ ಸ್ಕ್ರೀನ್ ಕಾರ್ಡ್ ಹಾಕಿರಲಿಲ್ಲ ಮೊನ್ನೆ.
ಶರ್ಟ್ ನೋಡ್ಲೇನ?
ಹಾಗಾಗಿ ಹಾಂ ಶರ್ಟ್ ಕಲರ್ ಹಾಕೋ ಮತ್ತು ಸೈಜ್ ಮೇನ್ ಬರಂಗಿಲ್ಲ. ಎಕ್ಸೆಲ್ ಅಷ್ಟೇ ಇರ್ತದೆ, ನಮ್ಗೆ ಡಬಲ್ ಎಕ್ಸೆಲ್ ಬೇಕು. ಸ್ಕ್ರೀನ್ ಕಾರ್ಡ್ ಹಾಕೊಂಡ್ರೆ ಮೊದಲೇ ಬೇಕು. ಮತ್ತು
ಏನದು
ಸ್ಪೀಕರ್
ಎಲ್ಲಿ ನೋಡಿದ್ದಿ?
ನಾ ನೋಡಿ.
ಬೇಕಂತ.
ನೋಡ್ರಿ, ಹಾರ ತೊಗೊಳಕ್ಕೆ ಬಂದ್ವಿ. ಯಾವ ತೊಗೊಂಡು ಮನೆ ಮತ್ತೆ? ಯಾವ ತೊಗೊಳೋಣ? ಯಾವ ಹಾರ ತೊಗೊಳೋಣ? ಯಾವ ತೊಗೊಂಡು? ಇದು ತೊಗೊಳೋಣ. ವಿಧ ವಿಧದ ಬಣ್ಣದ ಕಲರಿನ ಹಾರಗಳು ದೇವರಿಗೆ ಹೋಗ್ಬೇಕಾಗಿತ್ತು ರೀ.
ಹಾ, ಹೇಳ್ರಿ ಶೋಗರ್.
ಐವತ್ತು ರೂಪಾಯಿ ರೀ ಇವು. ಕವರ್ದು ಹಾಕು. ಒಂದು ಹತ್ತು ರೂಪಾಯಿ ಕೊಡ್ತೀರೇನು ರೀ? ಇದು ನಾಬಲ್ಲಿ ಕೊಡ್ರಿ. ಬೇಡ, ಹತ್ತು ರೂಪಾಯಿ ಕೊಡಿ. ಒಬ್ಬರೇ ಅದಾರ ಇಲ್ಲಿ ಇಟ್ಕೊಳಕ್ಕೆ ಅವ್ರು.
ಯಾರು ಕೂಡ ಕೊಳ್ಳನೆ.
ಬೇಡ ಬೇಡ ಸರ್. ನಾವೇನು ಮಾಡಿದ್ವಿ ಅಂದ್ರೆ ಹೂವಿನ ಮಾರ್ಕೆಟಿಗೆ ಮನ್ವಿನ ಕರ್ಕೊಂಬಂದೀನಿ. ಬಾ ಮನು. ತನುಗ ಮತ್ತು ಅವ್ರ ಮಮ್ಮಿಗೆ ಸ್ವಲ್ಪ ಇನ್ನೊಂದು ಕೆಲಸ ಐತ್ರಿ, ಸ್ವಲ್ಪ ಹೆಚ್ಚ ಅಂತಾರಲ್ರಿ, ಕಿರಾಣಿ ತೊಗೊಳಿತ್ತು. ಅವ್ರು ಒಂದು ಕಿರಾಣಿ ಅಂಗಡಿ ಒಳಗೆ ನಿಲ್ಲಿಸಿ ನಾವು ಮಾರ್ಕೆಟ್ ಮಾಡಕ್ಕೆ ಬಂದ್ವಿ ನೋಡ್ರಿ. ಗದಗ ಮಾರ್ಕೆಟ್ ಬಸ್ ಸ್ಟ್ಯಾಂಡ್ ಹತ್ರ. ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ತೊಗೊಂಬಂದು ಇಷ್ಟನಲ್ಲಿ ಹೋಗಿದ್ದೇನೆ ಮತ್ತೆ. ಇಲ್ಲ ಅದ ತೊಗೊಂಡು ಸಂತಿ.
ನಾನು ಅಲ್ಲಿ ತೊಗೊಳಕತ್ತಾಗ ಏನೋ ತಿಳಿದು ಹೋಯ್ತಕ್ ಬಂದೆ ನೋಡು. ಅಷ್ಟು ತಗೋತಿದ್ದೆ.
ಹ್ಞೂ, ಎಷ್ಟು ಚೆನ್ನಾಗಿದೆ.
ಅಜ್ಜಿಗೆ ಎಲ್ಲಿ ತಗೊಂಡಿಯಾ?
ಹ್ಞೂ, ಅಜ್ಜಿಗೆ ಎಲ್ಲಿ ಎಲ್ಲಿ ಸರಿನೇ ಇಲ್ಲ, ಎಲ್ಲಿ ಸಿಗಾಕತ್ತಿಲ್ಲ ಈಗ.
ನಿನ್ನ ಅಜ್ಜಿ ಕೊಟ್ಟ. ಹೌದು,
ಓಪ.
ಸ್ವಲ್ಪ ಅದಾವ.
ಚೇಂಜ್ ಇಲ್ಲ, ಚೇಂಜ್.
ಹಾಂ, ನಿಮ್ಮ ಕಿಶೆ ರೊಕ್ಕ ಬೀಳ್ತಾವ್ರಿ, ಇಟ್ಕೋರಿ ಸ್ವಲ್ಪ.
ಸೀರೆ ಇಟ್ಕೊನ.
ಎಷ್ಟು ಹೋಗಿ ಮಾ ಬಿಸಿಲು ಭಾಳ ಅದ ರೀ. ಅಡ್ಯಾಡ್ಕೊಂತ ಮಾರ್ಕೆಟ್ ಅದು ಅಂತ ಹೋಗ್ಬೇಕು, ಇದು ಹೋಗ್ಬೇಕಂತ ಮಾರ್ಕೆಟ್ ನಮಗೆ ಆಗತ್ತಿಲ್ಲ. ಇನ್ನು ಹೊಂಟುರಿ. ಮೊಬೈಲ್ ಸ್ಕ್ರೀನ್ಶಾಟ್ ಎಲ್ಲಿ ಸಿಗಲಿಲ್ಲ. ಹೂವು ಚಲೋ ಅದಲ್ಲ, ಸಸ್ತದಲ್ಲ
ಹ್ಮ್ ಈಗೇನು ಸೀಸನ್ ಇಲ್ಲಲ್ಲ ಹಬ್ಬದ್ದು, ಸಸ್ತ.
ಹೂವು? ಹಾಂ, ಹೌದಾ?
ಹತ್ತು ರೂಪಾಯಿ ಇಷ್ಟು ಕೊಡಲ್ಲ, ಹತ್ತು ರೂಪಾಯಿ ಕೊಡ್ತಾನ ಹಬ್ಬದ. ಇವು ಎಷ್ಟು ರೂಪಾಯಿ? ಸಪ್ರೇಟ್ ಹತ್ತು ರೂಪಾಯಿ ನೀವು.
ಹ್ಞೂ, ಇಪ್ಪತ್ತು ರೂಪಾಯಿ ಅದು.
ಇವು ಇಪ್ಪತ್ತು ರೂಪಾಯಿ ಅಂದ್ರ ಯಾರ ಮುಂದೆ ಹೇಳಿ ಒಂದ್ ಮಾರ ಇಪ್ಪತ್ತು ರೂಪಾಯಿ.
ರೀ ಮಸಾಲೆ ದೋಸೆ ಇಡೀ ದಿನ ತರು ಮತ್ತು ಊರು ಹೋಗಿ ಲೇಟ್ ಆಗುತ್ತೆ, ಇನ್ನು ಇನ್ನೂ ಒಂದು ತಾಸು ಐತೆ ಅಂತೇಳಿ. ನಮ್ಮ ಮೇಡಮ್ ಅವ್ರು ಏನು ರೀ ಇದು? ಗೋಬಿ, ರೆಡ್ ಗೋಬಿ. ವಾವ್, ಗೋಬಿ.
ತಮ್ಮ ಹಾ ರೀ.
ಹಾಂ, ಹೇಳು. ತಿನ್ಸ ಅವಂಗ ಪೀಸ್ ಪೀಸ್ ಮಾಡ್ರಿ ಹಾಕ.
ಮುಂಡ್ರಿಗೆ ಹೋಯ್ದ್ವಲ್ಲ ಆ ಸರಿ ಮತ್ತೆ ಕರ್ಕೊಂಡು ಹೋಯ್ತೊಮ್ಮೆ ಗೋಬಿ ಮೇಲೆ ದಾಣಿ ಹಾಕೊಟ್ರಿ.
ಹಾಂ, ಸೇವ್.
ಸೇವು.
ಹ್ಞೂ
ಗೋಬಿ ಡಾನಿ ಉಳ್ಳಾಗಡ್ಡೆ.
ಹಾ, ಉಳ್ಳಾಗಡ್ಡಿ ಸೇವ್ ಹಾಕೊಟ್ರ ಗೋಬಿ ಮೇಲೆ.
ಹಾಂ.
ಚಿತ್ರಪ್ಪ ಮಂದಿ.
ಒಂದ್ಸಲ ನಾವು ರಬಕವಿ ಬನೆಟ್ಟು ಹೋಗಿದ್ವಿ, ಮಿರ್ಚಿ ಬಜ್ಜಿ ಜೊತೆ ಮೆಣ್ಸಿನ್ಕಾಯಿ ಹಾಕಿ ಕೊಟ್ಟಿದ್ರು, ಹಸಿಮೆಣ್ಸಿನ್ಕಾಯಿ ಕರ್ದಿದ್ದು
ಹ್ಞೂ ಕೊಡಲ್ಲ ಮಿರ್ಚಿ ಬಜ್ಜಿ ಜೊತೆ ಹಸಿಮೆಣ್ಸಿನ್ಕಾಯಿ ಹ್ಞೂ ಎಲ್ಲಿರಿ ನಿಮ್ಗೆ ಹೊಸದ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ.
ಎಕ್ಸ್ಟ್ರಾ. ನನಗದು ಹೊಸದು ಅನ್ನಿಸ್ತು. ನಾ ಇಲ್ಲೇ
ಉತ್ತರ ಕರ್ನಾಟಕದ ಮಿರ್ಚಿ ಬಜ್ಜಿ ಜೊತೆ ಮೆಣಸಿನ್ಕಾಯಿ ಕೊಡಲ್ಲ ಅಂತ ಹೇಳ್ರಿ.
ಎಕ್ಸ್ಟ್ರಾ ಮತ್ತು ಮೆಣ್ಸಿನ್ಕಾಯಿ ನಾನು ನೋಡಿಲ್ಲ ಫಸ್ಟ್ ಟೈಮ್.
ಬೇಕಾದ ಹಿಟ್ಟು ತಿಂತಾರೆ ಎಕ್ಸ್ಟ್ರಾ ತರ್ತಾರೆ ಬಿಡ.
ಕೊಡಲ್ಲ
ಉಳ್ಳಾಗಡ್ಡಿ ಕೊಡ್ತಾರೆ ಇನ್ನು.
ಕಮೆಂಟ್ ಮಾಡ್ರಿ, ಮಿರ್ಚಿ ಬಜ್ಜಿ ಜೊತೆಗೆ ಎಕ್ಸ್ಟ್ರಾ ಮೆಣಸಿನ್ಕಾಯಿ ಕೊಡ್ತಾರಾ ಇಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡ್ ಹೇಳ್ರಿ. ನಾನು ಮನು ಕೊಡ್ತೀವಾರ ಅಂತ, ಇವ್ರಿಗೂ ಕೊಡಲ್ಲ ಅಂತ ತಂಗಿ ಮಗ
ಕೊಡಲ್ಲ ಅಂತ ಕೊಡಲ್ಲ ಕಮೆಂಟ್ ಮಾಡಿ.
ಕೊಡಲ್ಲ ಅಂತ ಕಮೆಂಟ್ ಮಾಡ್ಬೇಕಂತ.
ಹ್ಞೂ, ತೊಡಲ್ಲ ಅಂತ ಕಮೆಂಟ್ ಮಾಡಿರಿ.
ಇಲ್ರಿ, ಕೊಡ್ತಾರಂತ ಹೇಳ್ರಿ.
ಕೊಡ್ತಾರಲ್ಲ, ತೊಡಲ್ಲ ಅಂತ ಕಮೆಂಟ್ ಮಾಡಿರಿ.
ತೊಡಲ್ಲ ಅಂತ ಆಯ್ತ್ರಿ. ಬಸ್ ಸ್ಟ್ಯಾಂಡ್ ನೋಡ್ರಿ ಯಪ್ಪಾ, ಗಜ ಗಜ ಅಜ ಗಜ ಅಂತ ವ್ಯತ್ಯಾಸ ಐತಿ ದಿನ ಇರೋದಕ್ಕೂ ಇವತ್ತಿನಕ್ಕೆ. ಯಾಕಂದ್ರೆ ಇವತ್ತು ರವಿವಾರ ರೀ, ಫುಲ್ ಖಾಲಿ ಖಾಲಿ ಐತಿ. ಅದ ಬಸ್ ಸ್ಟ್ಯಾಂಡ್ ಅಂತ ಡೌಟ್ ಬರತೈತಲ್ರಿ ಅಲ್ಲ?
ಹ್ಞೂ, ಸಂಡೆ ಅಲ್ಲ ಹುಡುಗರು, ಆಮೇಲೆ ಅಮಾವಾಸ್ಯೆ ಚಂದ ಐತಿ, ಈ ಕಡೆ ಹೋಗೋರು
ಹಾಂ, ಅಮಾಸೆ ಒಂದು ಹೌದು.
ಅಮ್ಮ ಉಮಾಸೆ ಐತಲ್ಲ, ಇತ್ತ ಯಾವ ಊರಿಗೆ ಹೋದಲ್ಲ.
ಹಾಂ, ಯಾರೂ ಊರಿಗೆ ಹೋಗಲ್ಲ. ಮತ್ತು ನಾವು ಹೊಂಟಿವಲ್ಲ,
ಏನು ಬುದ್ಧಿ ಇಲ್ಲ.
ನಮಗೆ ಸುಮ್ ಕೂತಾರ. ಬಸ್ ಅದಾವ್ರಿ, ಆದ್ರೆ ಬೋರ್ಡ್ ಗೀಡ್ ಹಾಕೊಂಡು ನಿಂತಿಲ್ಲ. ಊಟ ಗೀಟ ಮಾಡಾಕತ್ತಾರೇನ, ಯಾವ್ದು ಬಿಡ್ತೈತೆ ಅದಕ್ಕೆ ಹತ್ಕೊಂಡು ಹೋಗೋದು. ಈಗ ಭಾಳ ಖುಷಿ ಆಯ್ತು ಗದ್ಲೆ ಇಲ್ಲದ ನೋಡಿ. ಸಂಡೇ ಅಡ್ಡಾಡ್ಬೇಕು ಕೂಡ ಸೀಟ್ ಸಿಗ್ತಾವೆ ಅಲ್ಲ ಅಪ್ಪಾಜಿ? ಹ್ಞೂ, ಅಲ್ಲೇ ಲೈಟಾಗಿ ಕ್ಯಾಂಟೀನ್ ಒಳಗೆ ನಾಷ್ಟ ಮಾಡಕ್ಕೆ ಹೋಗಿದ್ದೀರಿ. ನಮ್ಮ ಯಜಮಾನ್ರು ಅಲ್ಲಿ ಮಾಡಿರೋ ಒಂದು ಎರಡು ರೊಟ್ಟಿಗೆ ನಾನು ಏನು ತಿಂದನ ಬಂದ್ಬಿಟ್ರಿ.
ಏನ್ ಮಾಡಿ ಅಡ್ವರ್ಟ್ ಹೇಳ.
ನಿಂಗೆ ಹೇಳಲ್ಲಪ್ಪ, ಯಜಮಾನ್ರಿಗೆ ನನಗೆ ಅಷ್ಟೇ ಗೊತ್ತಿರ್ತೈತೆ ಅದು. ನಿಂಗೆಲ್ಲದು ಹೇಳ್ಬೇಕಲ್ಲೇ
ನನಗೆ ಗೊತ್ತಿಲ್ಲ
ಹಾಕ.
ಏನು ಹಾಕಿ ನನಗೆ ಗೊತ್ತಿಲ್ಲ.
ನಿಮ್ಮ ಮನೆಗೆ ಹಿಂಗನ್ರಿ ಮಕ್ಕಳು, ನಾವು ನಾವು ಏನೋ ಒಂದು ಮಾತಾಡ, ಹಾಂ ಹೇಳು, ಹಾಂ ಹೇಳು, ನಮಗೂ ಹೇಳು
ಮತ್ತು ಅವ್ರ ಅವ್ರು ಮತ್ತೆ
ಬಿಡ್ಲೆ ಮೊಬೈಲ್ ಬಿಡ್ಸಿರಿ.
ಏನ ಮತ್ತೆ ಅವ್ರ ತಲೆ ಹೋಗ್ತೀವಿ ಗೊತ್ತಿಲ್ಲ.
ಹಾಂ, ಅದನ್ನೇ ಕಲಿಸ್ಬೇಕು, ಕೆಲವೊಂದು ಕೇಳಬಾರ್ದು ಅಂತೇಳಿ.
ಏನೂ ಇಲ್ಲ.
ನಮ್ಮಪ್ಪ ಇಲ್ಲದನ, ನಮ್ಮಣ್ಣ ಇಲ್ಲದನ.
ಜವಾರಿ ಅಕ್ಕಿ ಫಾರ್ಮಕ್ ಬಿಡಪ್ಪ ನೀ.
ಎರಡು ಹಾಕನ್ರಿ ಅವನ ಬಸ್ ಗದ್ದಲ ಇಲ್ಲ, ಆರಾಮ್ ಸುಮ್ಮನೆ ನೀಟು. ಇಷ್ಟು ಸೀಟ್ ಇದ್ರು ಹೊಡೆದಾಡ್ಕೊಂಡು ಹತ್ತೋದು.
ಅಲ್ಲ, ಮನ್ಯಾಗ ಲ್ಯಾಂಗ್ವೇಜ್ ಹೆಂಗಿರೋದು ಮನ್ಯಾಗ.
ಹತ್ತಿರಿ ಒಂದು ತಾಸ್ನಾಗ, ಒಂದು ತಾಸು ಏನಾಗಲ್ಲ, ನಲವತ್ತೈದು ನಿಮಿಷ ಹೋಗ್ತೀವಿ ಮನೆಗೆ. ಫಸ್ಟ್ ಟೈಮ್ ಇಷ್ಟು ಬೇಗ ಹೊಂಟಿರೋದು ಅಲ್ರಿ, ಮೊದಲೆಲ್ಲ. ಹಾಂ, ಅದೇ ಹೇಳಿದ್ ನಾನು ನಿಮ್ಗೆ ಬೇಗ ಹೊಂಟಿವಿ ಅಂತೇಳಿ.
ಬಂದ್ರಿ ಊರಿಗೆ. ನಮ್ಮ ಮನೆ ಕರ್ಯಾಕ್ ಬಂದವ್ರು ಮಾವ ರೀ, ಇವರ ಸೋದರ ಮಾವ. ಅವರು ಬಂದಾರ ಜಾತ್ರೆಗೆ, ಕರ್ಯಾಕ್ ಬಂದಾರು.
ಹುಷಾರು, ಬಾಯ್ ಬಾಯ್. ಗಾಡಿ ಬಂತು, ಹುಡುಗರು ಇದ್ರಲ್ಲ ಕರೆಯಾಗಿ ಬಂದರು, ಅದ್ರಾಗ ಆಗೋದಿಲ್ಲ, ಹಾಗಾಗಿ ನಾನು ನಡ್ಕೊತ ಹೋಗ್ತೀನಿ.
ಏನ್ ನಿಮ್ಮ ಪಾಪ ಏನ್ ಮಾತಾಡ್ತಾನ?
ಹೋಗಿ ಹೋಗ್ರ ಅಲ್ಲೇ ಗುಡಿಗೆ.
ಶಿಕ್ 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 ಶಿಕ್. ಸರಿ, ಈಗ ಚಾಲು ಆಗೈತೆ ನಾಳೆ ಇಷ್ಟು ಬೇಕು.
ಈಗ ಇದು ಟೇಬಲ್ ಹಾಕಿದ್ದೆ ನಾಳೆ ಮುಗಿದ್ವಲ್ಲ.
ಈಗ ಈ ಕಡೆ ಕುಂಬಳ ಹೋಗಿದ್ದಾನೆ ಈ ಕಡೆಯಿಂದ.
ಕುಂಬೆಳ ಹೋತಂತ.
ಹ್ಞೂ, ಅದ ಸೌಂಡ್ ಅದ ಅಡ್ಡಾಳು.
ಗುಡಿ ಮುಟ್ಟಿದಕ್ಕೆ ರಥ ತಂದಿದ್ರು ಈ ವರ್ಷ.
ಹ್ಞೂ ಹೌದನ?
ಹ್ಞೂ, ಹಚ್ಚಲಕ್ಕ ನುಗ್ಗಿದ್ದೆ ಕುಂಭ ರಥ ಪಾಲ್ಕಿ.
ಹ್ಞೂ ಹ್ಞೂ ಏಯ್ ನಗು ತಡಿಯ, ಇಲ್ಲಿ ನೋಡಕ್ಕಿ ನಗ ನೋಡಲ್ಲಿ.
ಅಲ್ಲಿ ಏನು ತಿಳಿಸಿ
ಅದು ದಿನ ನೋಡ್ಯಾರ್ತದ, ಅದಕ್ಕೆ ಹಂಗೆ ಮಾಡ್ತಾರೆ. ನೀ ನೋಡಕತ್ತಿ, ನಿನ್ಗೆ ಖುಷಿ ಆಗುತ್ತೆ ಅಲ್ಬೇ.
ಅಲ್ಲ, ಅಲ್ಲಿ ಹಚ್ಚಿರೋ ಅನ್ನ ನೋಡ್ತೀವ.
ಹ್ಞೂ, ಬಿಡು ಸಾಕು.
ಹ್ಞೂ ಬಂದ್ವಿ ಊರಿಗೆ, ಬೇಗ ಬಂದ್ವಿ. ಫಸ್ಟ್ ಟೈಮ್ ಅನ್ಸುತ್ತೆ ನಾವು ಮಧ್ಯಾಹ್ನದೊಳಗೆ ಬಂದಿದ್ದು, ಸಂಜೆ ಮೇಲೆ ಬರ್ತಿದ್ವಿ.
ಹ್ಞೂ,
ಇವತ್ತು ಮುಂಜಾನೆ ಕುಂಭ ಮೆರವಣಿಗೆ ಆಗೈತ್ರಿ. ಅಂದ್ರೆ ಮುಂಜಾನೆಯಿಂದ ಹತ್ತು ಗಂಟೆಯಿಂದ ಈ ಸಂಜೆ ಮಧ್ಯಾಹ್ನವರೆಗೂ ಮುಗ್ದಿರ್ತೈತಿ. ಗುಡಿ ಹೋಗಿ ಮುಟ್ಟೈತೆ, ಗುಡಿ ಮುಟ್ಟಿರ್ತೈತಿ.
ಹ್ಞೂ ಹ್ಞೂ
ಈಗ ಇಷ್ಟೊತ್ತಿಂದ
ಮುಟ್ಟಿದ ಸೌಂಡ್ ಕೇಳತ್ತಿತ್ತಲ್ಲ.
ಇನ್ಮೇಲೆ ಊಟ
ಊಟ ಸಂಜೆ ಸಂಜೆ ಏನಿಲ್ಲ.
ಸಂಜೆನ.
ಇವತ್ತು ಕುಂಭ ಮೆರವಣಿಗೆ ಆಗ್ತಾ ಇರ್ತೈತ್ರಿ. ನಾಳೆ ಮದಿವಿ ಮದಿವಿ ಇದಾವನ?
ಹ್ಞೂ, ಮದುವೆ ತಯಾರು.
ಎಷ್ಟು ಅದಾವಂತ?
ಎರಡು
ಎಷ್ಟು ಮಾಮ?
ಎರಡು.
ಹೌದಾ? ಮದಿವಿ ತೇರ್, ಸಂಜೆ ತೇರು ಆಯ್ತ್ರಿ. ನಾಳೆ ಎರಡು ದಿನದ ಜಾತ್ರೆ ದುರ್ಗವ್ವಂದು. ನಾಲ್ಕನೇ ವರ್ಷ, ಐದನೇ ವರ್ಷ, ನಾಲ್ಕನೇ ವರ್ಷದ್ದು.
ನಾಲ್ಕನೇ ವರ್ಷ.
ನಾಲ್ಕು ವರ್ಷದಾಗ ಎರಡು ವರ್ಷ ಬಂದಿಲ್ಲ, ಎರಡು ಎರಡು ವರ್ಷ ಬಂದೀವಿ. ಈಗ ಬಂದೀವ್ರಿ ಇನ್ನು.
ಈಗ ಊಟ ಇಟ್ಕೋಬೇಕು.
ಈಗ
ಹಾ, ಈಗ ಊಟ ಐತಂತ್ರಿ, ಅಲ್ಲಿ ಹೋಗ್ಬೇಕು.
ಗೋಧಿ ಇಡ್ಲಿ ಅನ್ನ ಸಾರು.
ಊಟ ಐತ್ರಿ. ಬೀಗ್ರ ಅಡಿಗೆ ಮಾಡಿಲ್ಲ ಮನ್ಯಾಗ, ಗುಡಿ ಕಳ್ಸಾತ್ತಾರ.
ಬೀಗ ರೆಡಿ ಮಾಡಿಲ್ಲ, ಸೀದಾ ಗುಡಿಗೆ ಕಳ್ಸಾಕ್ತಾರ ಬರಲ್ಲಿ.
ಏ ದೇವ್ರ ಪ್ರಸಾದ.
ಪ್ರಸಾದ ತೇರಿನ ದಿವಸ
ಇವತ್ತೇ
ಇಲ್ಲಲೇ ಇಲ್ಲ, ಮೂರು ದಿವ್ಸನೂ ಇಟ್ಟಾರ ಅಡ್ಗಿನ.
ಮೂರು ದಿವಸ ಊಟ.
ಒಂದ್ಸಲ ಐದು ದಿವಸ ಇದ್ರೆ ಒಂದೇ ಸಲ ಕಂಟಿನ್ಯೂ ಇಟ್ಟಿದ್ರು.
ಮೂರು ದಿವಸ ಇಟ್ಟಿದ್ರು.
ಮೂರ್ ದಿನ ಇತ್ತು.
ಚಂತನೂ ಇಟ್ಟಿದ್ರು ಊಟ, ಚಂತನ
ಹ್ಞೂ,
ಮುಂಜಾನೆ ಉಪ್ಪಿಟ್ಟು ಇಷ್ಟೊತ್ತಿನ ಮಾಡ ಉಪ್ಪಿಟ್ಟು ನಡ್ದೈತಿ, ನಿನ್
ರಾತ್ರಿ.
ಇಷ್ಟೊತ್ತು ಮಟ ಉಪ್ಪಿಟ್ಟು ಹಾಕ್ಯಾರಂತ.
ಮೇಲೆ ಊಟ ಅಂತ.
ಅಲ್ಲಿ ಜಾಸ್ತಿ ಇರುತ್ತಾ ಪ್ರಸಾದ ಗಿಸಾದ ಎಲ್ಲ ಜಾಸ್ತಿ ಇದ್ದಂಗೆ ಇರುತ್ತೆ
ಹಾ,
ಹ್ಞೂ
ಅಲ್ಲಿ. ಆ ದೇವ್ರದ್ದು. ಏ ಸುಮ್ನಿರೋ, ನಮ್ಮ ಮಾಮ ಬೀಗರ್ ಬರ್ತಾರಂತೇಳಿ ಪಾಪ ನಮ್ಮ ಮಾಮನ ಕಡೆಯಿಂದ ನಮ್ಮ ಮಂಡಕ್ಕಿ ಹಚ್ಚಿಸಿಟ್ಟ ನೋಡ್ರಿ ಅಲ್ಲಿ.
ಹ್ಞೂ, ನಾನು ಹಚ್ಚಿಸಿಲ್ಲ, ಹೇಳಿಲ್ಲ.
ನಾನು ಹಚ್ಚಿಲ್ಲ.
ಕುಟುಂಬ ಕುಟುಂಬ
ಅದು ಒಗ್ಗರಣೆ ಎಲ್ಲ ಇದು ಬೇರೆ ತರ ಸ್ನ್ಯಾಕ್ಸ್ ಮಾಡ್ತೀವಲ್ರಿ, ಆ ಥರ ಚೆನ್ನ ಸೂಪರ್ ಆಗಿ ಮಾಮ. ನಾ ಹಿಂಗ್ ಮಾಡ್ರಲ್ಲ, ನಮ್ಮ ಸ್ವಲ್ಪ ಸಪ್ಪ ಸಪ್ಪ ಆಗಿರ್ತಾವ, ಮಸ್ತ್ ಮಾಡಿ ಬಿಡು.
ಏ ಖಾರ ಹಾಕೋದ್ರ, ಖಾರ ಹಾಕೋತಿ.
ಅಲ್ಲಿ ತೋರ್ಸು ಮಾಮನ್ ತೋರ್ಸು.
ಏನು
ಮಾಮ ಏನೇನ್ ಹಾಕಿ ಅದಕ್ಕೆ?
ಹ್ಞೂ.
ಚಲೋ ಆಗ್ಯಾವ. ಏನೇನ್ ಹಾಕಿ ಮಾಮ?
ಬೇಡ, ಮೆಣ್ಸಿನ್ಕಾಯಿ ಅಷ್ಟೇ,
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು,
ಹ್ಮ್
ಎಣ್ಣೆ.
ಕೊತ್ತಂಬರಿ, ಪೌಡ್ರ, ಅರ್ಶಿನ ಪುಡಿ.
ಹ್ಮ್ ಹ್ಮ್ ಅರ್ಶಿನ ಪುಡಿ.
ಒಗ್ಗರಣೆ ಒಗ್ಗರಣೆ ಇಲ್ಲ.
ಒಗ್ಗರಣೆ ಇಲ್ಲಲ್ಲ ಮಮ್ಮ?
ಒಗ್ಗರಣೆ ಎಲ್ಲ ಹಂಗೆ ಎಣ್ಣೆ ಹಾಕಿ
ಹ್ಮ್
ಹ್ಞೂ.
ಎಲ್ಲ ಮಿಕ್ಸ್ ಮಾಡಿ.
ಪೇಸ್ಟ್ ಮಾಡಿದೆ ಮಾಡಿ ಹಾಕಿ.
ಮಸ್ತ್ ಐತಿ, ಹಂಗ ಅನ್ಸೋದಿಲ್ಲ ನೋಡು. ಒಗ್ಗರಣೆ ಕೊಟ್ಟು ನಾವು ಮನೆ ಮಾಡ್ತೀವಲ್ಲ ಮಾಮೂಲಿ, ಹಂಗ ಅನ್ಸವು.
ಹೊಸದಂಗ ಅನ್ಸಂಗಿಲ್ಲ. ಹ್ಮ್ ಬ ಹ್ಮ್
ಅಲ್ಲೆಲ್ರಿ ಹೊಲಕ್ಕೆ ಹೊಲಕ್ಕೆ ಹೋದಾಗ, ಎಲ್ರಿ ಹಿಂಗೆ ಟ್ರಿಪ್ ಹೋದಾಗ
ಹ್ಮ್
ಹ್ಮ್ ಮಾಡ್ಬೋದು ಬಿಡು, ಮಸ್ತ್ ಆಗ್ಯಾವ.
ಗ್ಯಾಸ್ ಎಲ್ಲ ಮಾಡ್ಬೋದು. ರೆಸಿಪಿ
ಹ್ಞೂ, ಬಿಸಿ ಅಲ್ದಾಗ ನಡಿತೈತಿ.
ಅವೆಲ್ಲ ಹಾಕ್ಕೊಂಡು ಹೋಗ್ಬೇಕಾ ಒಂದು ಚಾಕು ಹೋಗಿ.
ಹ್ಮ್
ರೆಸಿಪಿ ಹೊಸ ರೆಸಿಪಿ.
ಹ್ಮ್ ಹೊಸ ಇದೆ. ಪಾಡೆ ಪಡ್ಯಾಗ ಹೋಗಿ ಇಟ್ ಮಾಡ್ಕೋಬೋದು ನೋಡಕ್ಕ, ಎಲ್ಲ ನೀಟ್ it ಕಟ್ಕೊಂಡು ಹೋಗಿ.
ಹ್ಮ್ ಹ್ಮ್
ಗ್ಯಾಸ ಬೇಡ.
ಹ್ಞೂ,
ಏ ಏನದ?
ಆರು ಆಟ.
ಪಾಂಡೆ ಏನು ಮಾಡ್ಬೇಕು?
ಅಲ್ಲಿ ಸ್ಟೇಷನ್ ಹಂಗಾಡೆವು ಸ್ಕೇಟಿಂಗ್ ಅಂತದ.
ಇಲ್ಲ.
ಇದ್ರಾಗ ಇಡೋದು ಹಿಂಗಿತ್ತು, ರೂಮ್ ತುಂಬಿಸ್ಬಿಡ್ಬೇಕು.
ಹ್ಞೂ
ಅವರು ಬಾಟ್ಲಿಗೆ ಹೋಲ್ ಮಾಡ್ಕೊಂಡು ಹೊಡ್ಕೊಂತ ತಗ ಕಾಯ್ಕೊಂತ ಕುಂತಾರ ಅವರು ಅವನು.
ಹಾ ತಗೊಂಡಿರ್ತಾರೆ. ಹ್ಮ್.
ಇದಕ್ಕೆ ಇರ್ತಾವ ಬಿಡ.
ಸಬ್ಜೆಕ್ಟ್
ಹಿಂಗೆ ರೂಮ್ ತುಂಬಿಸ್ಬೇಕು.
ಹ್ಮ್
ಐವತ್ತು ರೂಪಾಯಕ್ಕೆ ನೂರು ಎಲ್ಲಿ ಇರ್ತಾವಲ್ಲ ಅವಾಗ.
ಯಾವ ಸಬ್ಜೆಕ್ಟ್?
ಹ್ಮ್ ಕೊಳತಾವವು.
ಯಾವ ಸಬ್ಜೆಕ್ಟ್? ಇಂಗ್ಲಿಷ್.
ಅದ ಹೇಳ್ತೀನಿ, ಅದಕ್ಕೆ ತಂಪು ಮುಟ್ಟಬಾರ್ದು, ಹಂಗಾಗಿ ಎ ಸಿ ರೂಮ್ನಾಗ ಇಡ್ಬೇಕು.
ಚಂದ ಐತ ಹಾರ. ನಾನು ನಿಲ್ಲಿಸ್ ಹೋಗಿ ಅಂತ ಆ ತರ ಕಲ್ಲು ನಾನು ಗುಲ್ಪಿ ತೊಗೊಳಕ್ ಹಚ್ಚನ ತಾ ಪೂರ್ತಿ
ಹ್ಞೂ
ಎಷ್ಟು?
ಮಾರ್ಕೆಟ್ಗೆ ಹೋಗ್ಬೇಕು.
ನೂರೈವತ್ತು, ನೂರ ಇಪ್ಪತ್ತು ಅದು.
ಸಣ್ಣ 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 ಒಳಗೆ ನೂರ ಐವತ್ತನ.
ಎಷ್ಟು ಕೊಟ್ಟಿ ಮಮ್ಮ?
J G I J G I.
ಚೆನ್ನಾಗೈತಿ. ಆಕಿಗೆ ಎತ್ತರ ಹಿಂಗ
Hmm J G ಅಲ್ಲ.
ಹಾ, ಪೂರ್ತಿ ಹಂಗ ಹಾಕಾಕ correct ಕೂರ್ತದೆ.
ನಿಂದ J G O
ಕಟ್ಟಿಗೆ.
ನಾನು ಗುಲ್ಫಿ ತೊಗೊಳಕ್ ಇನ್ನ ಸ್ಟಾರ್ಟಿಂಗ್ ಹಚ್ಚನ ನನ್ನ ಸಣ್ಣ ಮಗನ್ ನಾನು ಯಾಕಂದ್ರೆ ಅಡ್ಡಾಡ ಕಷ್ಟ ಅಂತತೆ.
Bharatova Annapurni
ನಾ ದೊಡ್ಡ ಮಗನ್ ಕರ್ಕೊಂಡು ಹೋಗಿ ಕುಂತಾನೆ
ಮತ್ತು ಸಣ್ಣ ಸಣ್ಣ ಹಿಂದೇನು ಬಾಲಂಗ ನಾವು ರೋಡ್ ತುಂಬ ಹಾಕಿವಿ, ಅದ್ರಾಗ ಎಲ್ಲಿ ಎಳ್ಕೊಂಡು ಹೋಗೋದು ಅಂತೇಳಿ ಎರಡು ಕೆಲಸ ಆಕ್ಕವು.
ಅಲ್ಲಿ ಚೆನ್ನಾಗೈತಲ್ಲ ಇದು.
ಹೇಳ್ರಿ, ಎಲ್ಲಿಗೆ ಬಂದಿರಿ?
ಇಲ್ಲಿಗೆ ಬಂದೀವ್ರಿ ಈಗ. ನಮ್ಮೂರಿಗೆ ಬಂದೀವ್ರಿ. ಇವೆಲ್ಲ ತಂದಿವಿ ನಾವು ಹೂವು ಹಾರ ಪಾರ ಎಲ್ಲ. ನಾಳೆ ಐತಿ ಪ್ರೋಗ್ರಾಮು ಹಬ್ಬ ಜಾತ್ರೆ ಒಳಗ. ನಾಳೆ ಲಾಗ್ನಾಗ ಶೇರ್ ಮಾಡ್ಕೋತೀನಿ ಅಂತ. ಈ ಸದ್ಯಕ್ಕಂತೂ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಇಲ್ಲಿಂದ ನೆಕ್ಸ್ಟ್ ಲಾಗು ಕಂಟಿನ್ಯೂಷನ್ ಮಾಡ್ತೀನಿ.
ಹೂವು ಇದೆಲ್ಲ ಎದಕ್ಕೆ ರೀ? ನಿಮ್ಮ ತಮ್ಮನ ಲಗ್ನ ಐತ್ರಿ ಏನು ಕಾರ್ಯ ಐತಿ?
ಇಲ್ರಿ, ಲಗ್ನ ಏನಿಲ್ರಿ. ಲಗ್ನ ಲಗ್ನ ಇದ್ರೆ ಇಟ್ಟು ಹೂ ಇರಲ್ರಿ ಮನ್ಯಾಗ.
ಅಂದ್ರೆ ಏನಾರ ಮೊದಲೇ ಕಾರ್ಯ ಏನಾರ ಮಾಡ್ತಾರಂತ ಮಾಡಿ.
ಇಲ್ಲ, ನಾಳೆ ಗೊತ್ತಾಗತ್ತೆ.
ನಾಳೆ ಮಟ್ಟ ಕಾಯ್ಬೇಕೇನ್ರಿ ನಾವೀಗ?
ಹಾಂ.
ಇವತ್ತೇ ಹೇಳ್ಬಿಡ್ರಿ, ಹಂಗೆ ಬರೋದಿಲ್ಲ ರೀ ಹೇಳಕ್ಕೆ ನಾಳೆ ಎಪಿಸೋಡ್ನಾಗ.
ಏ ಇಲ್ರಿ, ಹಂಗೆ ಬರೋದಿಲ್ಲ ಅದು. ನೋಡ್ ನೋಡ್ತಾರ.
ಹ್ಞೂ, ಆದ್ರೆ ನಾಳೆ ಒಂದೇನೋ ಫಂಕ್ಷನ್ ಐತಿ, ನಾಳೆ ಸಿಗ್ತೀವಿ ರೀ ಮತ್ತೆ.
ಹ್ಮ್ ಈಗ ದೇವಸ್ಥಾನ ಕಡೆ ಹೋಗ್ಬೇಕ್ರಿ.
ಹ್ಞೂ
ದೇವಸ್ಥಾನ ಚಂದ ಮಾಡಿರ್ತಾರ ಅಲಂಕಾರ ಎಲ್ಲಿ ದುರ್ಗಮ್ಮ
ಹ್ಞೂ ಚಲೋ ಮಾಡಿರ್ತಾರೆ.
ಜಗಮಗತೆ.
ಈ ವರ್ಷ ವರ್ಷ ಇದು ಬರ್ತಿತ್ತು, ಪಾಲ್ಕಿ ಕುಂಭ ಬರ್ತಿದ್ದು.
ಹ್ಮ್ ಹ್ಮ್
ರಥನ ತೊಗೊಂಬಂದಿದ್ರು.
ಹ್ಮ್.
ಏ ರಥ ಅಲ್ಲ ಅದು, ಇದು ಪ- ಮಂಟಪ ಅನ್ನ ರಥ ಅಂತ.